ನಮಸ್ತೆ, ಗುಡ್ ಮಾರ್ನಿಂಗ್. ನನ್ನ ಹೆಸರು Vivek ಅಂತೇಳಿ. ನಾವು ದಾವಣಗೆರೆ ಡಿಸ್ಟಿಕ್ ಹತ್ರ ಒಂದು ಹಳ್ಳಿ ಒಳಗದಿ. ಇಲ್ಲೊಬ್ರು ಅಣ್ಣಾರ್ ಅದಾರ. ಅವ್ರ ಅವ್ರ ತೋಟಕ್ಕೆ ಮತ್ತು ಹೊಲಕ್ಕೆಲ್ಲ ಒಂದು ಪ್ರಾಡಕ್ಟ್ ಯೂಸ್ ಮಾಡಿದ್ರೆ, ಡಿಯರ್ ಕಿಸಾನ್ Agriculture product. So ಅವ್ರ ಹತ್ರ ಕೇಳೋಣ, ಅವ್ರು ಏನೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಅವ್ರಿಗೆ ಏನಾದ್ರು ರಿಸಲ್ಟ್ ಬಂದೈತೆ ಅಂತೇಳಿ. ನಮಸ್ತೆ ರೀ.
ನಮಸ್ತೆ ಸರ್.
ಓಕೆ, ನಿಮ್ಮ ಹೆಸರು ರೀ?
ಕಲ್ಲೇಶ್.
ಕಲ್ಲೇಶ್ ಅಂತೇಳಿ.
ಹಾಂ, ನಾಗ್ನೂರು ಇದೆ.
ನಿಮ್ದು ಊರು ರೀ?
ಹಾಂ
ನಾಗ್ನೂರ್ ಅಂತೇಳಿ. ಓಕೆ, ನೀವು ಮೊದಲಿಂದ ಹೊಲಮನೆ ಕೆಲಸನ ಮಾಡತ್ತೀರಿ?
ಹಾಂ, ಹೊಲದ ಮನೆ ಕೆಲಸ ಮಾಡಿ
ಓಕೆ, ಸೊ ನಮ್ದು ಡಿಯರ್ ಕಿಸಾನ್ ಡಿಯರ್‌ಲೈಫ್ ಪ್ರಾಡಕ್ಟ್ ನೀವು ಯೂಸ್ ಮಾಡತ್ತೀಗ ಎಷ್ಟು ದಿನ ಆತ್ರಿ ಆಲ್ರೆಡಿ?
ಒಂದು ತಿಂಗಳಾಯ್ತು ಸರ್.
ಒಂದೂವರೆ ತಿಂಗಳಾತ್ರಿ.
ಹಾಂ
ಓಕೆ, ಸೊ ನೋಡೋಣ, ಅವ್ರ ಕೈಯಾಗ ಆಲ್ರೆಡಿ ಹಿಡ್ಕೊಂಡಾರ ಪ್ರಾಡಕ್ಟ್. ನಮ್ಮ ಡಿಯರ್ ಕಿಸಾನ್ ಯಾವ್ದೆಲ್ಲ ಪ್ರಾಡಕ್ಟ್ ಯೂಸ್ ಮಾಡತ್ತಾರ ಅಂತೇಳಿ. ಒಂದು ಗ್ರೋತ್ ಶಕ್ತಿ ಹ್ಯೂಮಿಕ್ ಅಂಡ್ ಫುಲಿಕ್ ಆಸಿಡ್, ಇನ್ನೊಂದು ಗ್ರೋತ್ ಶಕ್ತಿ ಸೀವೀಡ್, ಮತ್ತೊಂದು ಗ್ರೋತ್ ಶಕ್ತಿ ಅಮಿನೋ ಆಸಿಡ್ ಅಂತೇಳಿ. ಇದು ನೀವು ಮೂರು ಯೂಸ್ ಮಾಡಿರಿ?
ಹಾಂ, ಮೂರು ಯೂಸ್ ಮಾಡಿದ್ವಿ, ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ
ಓಕೆ, ಈಗ ನಾವು ಅವ್ರದ್ದು ಗುಲಾಬಿ ತೋಟದೊಳಗೆ ಅದೀವಿ ಈಗ ಆಲ್ರೆಡಿ. ಈಗ ನೀವು ಇದು ಗುಲಾಬಿ ತೋಟ 2 ವರ್ಷದ ಐತಿ ನಿಮ್ದು.
ಹಾಂ,
ನಮ್ದು ಡಿಯರ್ ಕಿಸಾನ್ ಪ್ರಾಡಕ್ಟ್ ಯೂಸ್ ಮಾಡತ್ತೆ ಎಷ್ಟು ದಿನ ಆತ್ರಿ ನೀವೀಗ?
1-1.5 ತಿಂಗಳಾಯ್ತು. ಹಾಂ
ಒಂದೊಂದು ತಿಂಗಳಾಯ್ತು. ಇದಕ್ಕಿಂತ ಮೊದಲು 2 ವರ್ಷ ನೀವೇನು ಯೂಸ್ ಮಾಡಿದ್ರಿ, ಅದಕ್ಕೂ ಮತ್ತು ಇದಕ್ಕೆ ವ್ಯತ್ಯಾಸ ನಿಮ್ಗೆ ಏನಾರು ಅನ್ಸೈತಿ?
ಹಾಂ ಹಾಂ, ಚೆನ್ನಾಗಿದೆ.
ಹ್ಮ್
ಮತ್ತು ಡೆವಲಪ್ ಚೆನ್ನಾಗಿ ಆಗ್ತೈತೆ, ಕ್ವಾಲಿಟಿನೂ ಚೆನ್ನಾಗಿ ಬರ್ತೈತೆ, ಮತ್ತು ಕಾಸ್ಟಲ್ಲಿ ನಮಗೆ ಅಮೌಂಟ್ ಸೇವ್ ಆಗ್ತದೆ.
ಹ್ಮ್ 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 ಸೇವ್ ಆಗ್ತೈತಿ.
ಹಾಂ, ಅದು ಅಷ್ಟು ಬೆನಿಫಿಟ್.
ಓಕೆ, ಅಂದ್ರೆ ಈ ಐಟಮಿಗೆ ಬೇರೆ ಐಟಮ್ ನೀವು ತರಿಸ್ತಿದ್ರಿ, ಅದಕ್ಕೆ ವ್ಯತ್ಯಾಸ ಐತಿ ರೇಟ್ ಒಳಗೆ.
ಹಾಂ, ವ್ಯತ್ಯಾಸ ಇದೆ.
ಓಕೆ,
ಮತ್ತು ರೈತರಲ್ಲಿ ಈಗ 10 ರೂಪಾಯಿ ಉಳಿದ್ರೆ ಎಷ್ಟು ಸೇವ್ ಆಗ್ತೈತೆ.
ಹ್ಮ್ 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 ಓಕೆ ಓಕೆ, ಎನಿವೆ ಇದನ್ನ ಬಿಟ್ಟು ನೀವು ಬೇರೆ ಯಾವುದಕ್ಕೆಲ್ಲ ಹಾಕಿರಿ ನಮ್ದು ಪ್ರಾಡಕ್ಟ್ ಇದು?
ಹಾಂ,
ತೊಗರಿಗೆ ಹಾಕಿರಿ,
ತೊಗರಿಗೆ ಹಾಕಿ ಅದಕ್ಕೂ ಡೆವಲಪ್ ಆಗೈತಿ.
ಡೆವಲಪ್ ಆಗೈತಿ,
ಇದಕ್ಕೆ ಬಾಳೆಗೆ ಗೊನೆಗೆ ಈಗ ಸ್ಪ್ರೇ ಮಾಡಿದ್ವಿ, ಅದು ಗೊತ್ತಾಗ್ತತೆ ರಿಸಲ್ಟ್ ಏನು.
ಸ್ಪ್ರೇ ಮಾಡಿರಿ, ಗೊತ್ತಾಗ್ತೈತಿ.
ಹಾಂ,
ಓಕೆ, ನೀವೇ ಸೊ ಈಗ ನೋಡೋಣ, ನಾವು ಅವ್ರು ತೋರಿಸ್ತಾರೆ ಸ್ವಲ್ಪ ಹೆಂಗೆಲ್ಲ ರಿಸಲ್ಟ್ ಐತೆ ಅಂತೇಳಿ ಕೊಡ್ರಿ.
ಈ ಥರ ಬರ್ತೈತಿ, ಕಡ್ಡಿ ಎಲ್ಲ ಸ್ಟೆಮ್ ಬರ್ತೈತಿ, ಮತ್ತು ಚಿಗುರು ಈ ಥರ ಒಳ್ಳೆ ಮೊಗ್ಗು ಎಲ್ಲ ಸೈಜ್ ಬರ್ತೈತಿ.
ಹ್ಮ್
ಹಾಂ ಹಾಂ, ತೂಕದಲ್ಲೂ ಬರ್ತೈತಿ.
ತೂಕದಲ್ಲಿ ವ್ಯತ್ಯಾಸ ಇದೆ ರೀ ನಿಮಗೆ?
ಹಾಂ, ತೂಕದಲ್ಲೇ.
ತೂಕದಲ್ಲಿ ವ್ಯತ್ಯಾಸ ಐತಿ. ಮೊದಲಿಗೆ ಹಾಕೋದಕ್ಕೂ ಈಗಿನದಕ್ಕೂ ತೂಕ ವ್ಯತ್ಯಾಸ ಐತಿ.
ಹಾಂ, ಅದೇ ಸ್ಟೆಮ್ ಬಂತು ಅಂದ್ರೆ ತೂಕ ಬಂದೆ.
ತೂಕ ವ್ಯತ್ಯಾಸ ಬರ್ತೈತಿ.
ಹಾಂ, ಕಡ್ಡಿ ಬಂತ.
ಓ, ನಿಮಗೆ ಈಗ ತೂಕದ ಲೆಕ್ಕ ವಿತ್ ಸ್ಟೆಮ್.
ಹಾಂ, ಎರಡೂ.
Okay okay okay, ಎರಡೂವರೆ ಸೇರಿ ತೂಕ ಇದು ಮಾಡ್ತಾರೆ.
ಹಾಂ ಹಾಂ ಸರ್. ಮತ್ತು ಈ ಥರ ಇದು ಇಳುವರಿ.
ಹ್ಮ್ ಇಳುವರಿನೂ ಚಲೋ ಬರತೈತಿ ಮಗ್ಗಿನೂ.
ಹಾಂ ಹಾಂ, ಈ ಮೊಗ್ಗಲ್ಲಿ ಸೈಜ್ ಬಂದರೆ ಇದು ಹೂವು ಸೈಜ್ ಬಂದೇ ಬರ್ತದೆ.
ಓಕೆ ಓಕೆ, ಈಗ ಹ್ಮ್ ಹ್ಮ್ ಬರ್ತೈತಲ್ರಿ.
ಹಾಂ
ಓಕೆ, ಇನ್ನೊಂದು ಮತ್ತೆ ಈಗ ವಿಡಿಯೋ ನೋಡೋರು ಭಾಳ ಜನ ಅದಾರ, ಈಗ ಬೇರೆದವರು ರೈತರು ಅದಾರ.
ಹಾಂ ಹಾಂ,
ಈಗ ನಾವು ಅವರಿಗೆಲ್ಲ ತೋರಿಸ್ತೀವಿ, ವಿಡಿಯೋ ನೋಡ್ತಾರ ಅವ್ರ.
ಹೌದು.
ನೀವು ಅವ್ರಿಗೆ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಅಲ್ಲ, ಇದನ್ನು ಬಳಸ್ಬೋದು ಅಂತಲೇ ಹೇಳ್ತೀವಿ, ಯಾಕಂದರೆ ನಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗಬೇಕು, ಚೆನ್ನಾಗಿದೆ ಅಂತಂದು ಹೇಳ್ತಿದ್ದೀವಿ.
ಹೇಳ್ತೀರಿ. ಓಕೆ, ಹೇಳ್ತೀರಿ.
ಹಾಂ,
ಓಕೆ, ನೀವೇ ಸೊ ಹಾಗಾದ್ರೆ thank you Kallesh ಅವರೇ. ನಿಮಗೂ ಒಳ್ಳೇದಾಗಲಿ, ನಿಮ್ಮಿಂದ 4 ಜನಕ್ಕೆ ಒಳ್ಳೇದಾಗಲಿ ನಮ್ಮದು ಉದ್ದೇಶ.
ಹೌದು ಹೌದು.
So that thank you very much. So thank you.
Thank.
ಯಾರೆಲ್ಲ ವಿಡಿಯೋ ನೋಡತ್ತೀರಿ ನೀವು ಕೂಡ ಡಿಯರ್ ಲೈಫ್ನ ಡಿಯರ್ ಕಿಸಾನ್ Agriculture ಪ್ರಾಡಕ್ಟಲ್ಲಿ ಯೂಸ್ ಮಾಡಿ ಬೆಸ್ಟ್ ಬೆನಿಫಿಟ್ ತಗೋ. Thank you.